ಕೇಂಡೆ. ಇದರಲ್ಲಿ ದೇವರ ದಯೆಯಿಂದ ನಾವೆಲ್ಲರೂ ಒಟ್ಟಿಗಿದ್ದೇವೆ. ಕಾಂಗ್ರೆಸ್ ಬಿಜೆಪಿ ಅನ್ನೋ ವಿಷಯ ಇಲ್ಲ. ಗೋಪಾಲ್ ಪೂಜಾರಿಗೂ ಮಾತಾಡಿದೆ, ಗೋಪಾಲ್ ಪೂಜಾರಿ ನಾವೆಲ್ಲ ಒಟ್ಟಾಯ ಮಾಡುವ, ಊರು ಉಳಿದ್ರೆ ನಾವೆಲ್ಲ ಅಂತ ಹೇಳಿದ್ರು. ಹಂಗಾಗಿ ನಮ್ಗೆ ಅದ್ರ ಬಗ್ಗೆ ಏನ್ ಪ್ರಶ್ನೆ ಇಲ್ಲ, ನಾವೆಲ್ಲ ಒಟ್ಟಿಗಿತ್ತು. ಒಂದೇನು ಕೇಂದ್ರ ನಮ್ಗೆಲ್ಲ ಒಂದು ವಿಷಯ ಹೆಂಗ ಅರ್ಥ ಆಗ್ಬೋದು ಕೇಂದ್ರ, ಈಗ ಪಾಲ್ ಪಂಚಾಯತ್ಗೆ ಅಂದ್ರೆ ಅರ್ಥ ಆಯ್ತು, ಎಲ್ಲರ ಮನೆಗೂ ಇದ್ದದ್ದೇ, ಯಾರ ಪಾಲ ಏನಂತೇಳಿ ಹೇಳಿ. ಸಂಚಕಾರ ಕೊಡೋದು, ಜಾಗದ ಬೇರೆ ಜಾಗ ತಕ್ಕಂತಾರ ಒಂದು ಸಂಚಕಾರ ಕೊಡೋದು ಅಂತ ಇತ್ತು. ಫಸ್ಟ್ ಹೋಗಿ ಇದ್ ಜಾಗಿ ನಾನೇ ತಕ್ಕಂತೆ ಅಂದ್ರೆ ಇಷ್ಟು ಕೊಟ್ಟಿ ಬಾಪ, ಕಡೆಗೆ ಎರಡನೇ ಅಡ್ವಾನ್ಸ್ ಕೊಡೋದು ಅಂತ ಇತ್ತು, ಮೂರನೇ ರೀಸ್ತ್ರಿ ಅಂತ ಇತ್ತು, ಅಲ್ಲಿ ಮುಗೀತು. ಈಗ ನಮಗೊತ್ತಿರ್ಕ ಎರಡು ಸಾವಿರದ ಹನ್ನೊಂದರಲ್ಲಿ ಸಂಚಕಾರ ಕೊಟ್ಟಾಗಿದೆ. ನಮ್ಮ ಜಾಗ ಫಾರೆಸ್ಟಿನ ವ್ಯವಸ್ಥೆಗೆ ಬಿಟ್ಟುಕೊಡ್ತೇವೆ, ಫಾರೆಸ್ಟ್ ಉಳಿದ್ರೆ ಮಾತ್ರ ಊರು ಮಳೆ ಗಾಳಿ ಎಲ್ಲ ಬರ್ತತ್ತೆ, ಹಂಗೆ ಫಾರೆಸ್ಟ್ ಹಾಳಕ್ಕಾಗ ಅಂತೇಳಿ ಹೇಳಿ ಇಡೀ ಪ್ರಪಂಚದ ಎಲ್ಲಾ ದೇಶದವರು ಒಟ್ಟಾಗಿ ಭಾರತದಾಗಿದ್ದಿಷ್ಟು ಉಳಿಸ್ಕಣಿ, ಅದಕ್ಕೆ ಬೇಕಾದ ಖರ್ಚು ದುಡ್ಡು ನಾವು ಕೊಡ್ತೇವಂತ ಮಾತಿಗೆ ಸಂಚಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಾಗಿದೆ. ಆಗಳಿಕೆ ಮಾಧವ ಗಾಡ್ಗಿಳ್ ಅಂತೇಳಿ ಹೇಳಿ ದೊಡ್ಡ ವರದಿ ಅದ, ಅದ್ರ ಪ್ರಕಾರ ಒಪ್ಕೊಂಡಿರಿ. ಈಗ ಊರಿಗೆ ಊರಿ ಎದ್ದು ಹೊರಡುಕಿದ್ದಿತ್ತು ಬ್ಯಾಗ್ ತಕೊಂಡು. ಆದ್ರೆ ಸ್ವಲ್ಪ ಗಲಾಟೆ ಎಲ್ಲ ಜೋರಾಯಿ ಅಷ್ಟು ಊರಿಗೂರೇ ಕೊಡೋಕಾಗ್ತಿಲ್ಲ, ಆದ್ರೆ ಸ್ವಲ್ಪ ಕಮ್ಮಿ ಮಾಡುವ ಅಂತೇಳಿ ಹೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಕಸ್ತೂರಿ ರಂಗನ ವರದಿ ಅದು. ಅದರಲ್ಲಿ ಜನ ಮನ್ಸರ ಬದುಕೋಕೆಲ್ಲ ಜಾಗಿ ಬೇಕ, ಪೂರ ಹೇಳೋಕಾಗ್ತಿಲ್ಲ ಅಂತ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು. ಆದ್ರೆ ಅದ್ರ ನಂತರ ನೋಟಿಸ್ ಒಂದ್ ಬಂತ, ಎರಡು ಬಂತ, ಮೂರ್ ಬಂತ, ಈಗ ಮೊನ್ನೆ ಬಂದ ಬಂದದ್ದು ಆರನೇ ನೋಟಿಸ್. ಸ್ವಲ್ಪ ಮಾತಾಡುವಲ್ಲಿ ನಾ ತಿಳ್ಕೊಂಡು ಮಾತಾಡೋದಾದ್ರಿಂದ ಹೆಚ್ಚು ಕಮ್ಮಿ ಯಾರು ಉಡುಪರಂತ ಸ್ವಲ್ಪ ಸರಿ ಮಾಡಿ ಕೊಡೋಕೆ ವ್ಯತ್ಯಾಸ ಇದ್ರೆ ಹೇಳ್ಬೋದು. ಆರನೇ ನೋಟಿಸ್ ನೋಟಿಸ್ ಏನಕ್ಕೆ ಅಂದ್ರೆ, ಆಗಲೇ ಸಂಚಕಾರ ಕೊಟ್ಟಿರಿ, ಆಗಲಿಕ್ಕೆ ಅಡ್ವಾನ್ಸ್ ತಕೊಂಡಿರಿ, ರಿಜಿಸ್ಟ್ರಿ ನಿಮ್ದೇನೋ ತಕರಾರಿತ್ತ ಅಂತೇಳಿ ಹೇಳಿ ಬಂದಂತ ನೋಟಿಸ್, ಮತ್ತೆ ಇನ್ನೇನು ಮಾಡೋಕೆಂತ ಇಲ್ಲ ಅನ್ನುವಂತ ಒಂದು ವ್ಯವಸ್ಥೆ. ಈಗ ನಾವು ಗಡ್ಬಿಡಿ ಬಿದ್ದಿತ್ತೀಗ, ಹಾಗಾದ್ರೆ ಹತ್ತು ವರ್ಷದಿಂದ ಹೋರಾಟ ಮಾಡ್ತಲ್ಲ, ಏನಾಯ್ತು ಏನಾಯ್ತು ಅಂತ ಹೇಳಿ ಏನೂ ಆಗ್ಲಿಲ್ಲ, ಅದು ಅಲ್ಲೇ ಇತ್ತು. ಕೇರಳದವರು ಮಾತ್ರ ಆ ಸಂಚಕಾರ ಅಡ್ವಾನ್ಸ್ ಆರು ಕೂಡಲೇ ಎದ್ದೇ ಬಿಟ್ರು ಅವ್ರು. ಅಲ್ಲಿ ಎಲ್ಲಾ ಪಕ್ಷದವರು ಒಟ್ಟಾರ, ಎಂ ಪಿ ಎಂ ಎಲ್ ಎಗಳು ಒಟ್ಟಾರ, ಕಲ್ತರ, ಕಾನೂನು ಸಂಘಟನೆಯರು, ಹೋರಾಟಗಾರರು ಎಲ್ಲರೂ ಒಟ್ಟಾಗಿ ಸೀದಾ ಅವ್ರು ಆಲೋಚನೆ ಮಾಡಿಬಿಟ್ರು, ನೀವು ಕೇಳಷ್ಟು ಜಾಗೆ ಕೊಡೋಕಾಗ್ತಿಲ್ಲ, ನಿಮ್ತಿಂತಲ್ಲ ಮನ್ಸರು ಜಾಸ್ತಿ ಇದ್ರ ಕಾಡ ಫಾರೆಸ್ಟ್ ಅದು ಇಟ್ಕಣಿ, ಬಟ್ ಅದ್ರ ಗಡಿ ಬದಿಗಿಪ್ಪಂತ ಮನ್ಸರದ ಮನಿ ಅದನ್ನೆಲ್ಲ ಮುಟ್ಟುಕಾಗ್ತಿಲ್ಲ, ಅದನ್ನು ಬಿಟ್ಟು ಇಷ್ಟು ತಕ್ಕಣಿ ಅಂತೇಳಿ ಹೇಳಿ ಅವತ್ತೇ ಇಡೀ ಊರು ಸರ್ಕಾರ ಎಲ್ಲ ಒಟ್ಟೆ ಮಾಡಿಬಿಟ್ರು. ಇವತ್ತಿಗೂ ಕೇರಳ ಮಾದರಿ, ಕೇರಳ ಮಾದರಿ, ಕೇರಳ ಮಾದರಿ ಎಂಬುದು ಅದು ಎಲ್ಲರೂ ಒಟ್ಟಾಗಿ ಕೇಂಬಲ್ಲಿಗೆ ಕೇಂಬರ್ ಹತ್ರ ಕೇಳಿಸಿ ಬಿಟ್ಟಿರೋ ಆಗಳಿಕೆ. ಸೊ ಇದು ಕೇರಳ ಮಾದರಿ ಎಂಬುದು. ಹತ್ತು ವರ್ಷದಿಂದ ನಾವು ಹೋರಾಟ ಮಾಡಿದಾರ ಆ ತುದಿವರೆಗೆ ಮುಟ್ಟಿ ಬಿಟ್ಟಿರೆ ಅದು ಆತಿದ್ದಿತ್ತು ಹೋಯ್ತು, ಜನ ಸೇರ್ತ, ಇವ್ರು ಯಾರೋ ಹೇಳ್ರಲ್ಲ, ಯಾರೋ ಬಂದು ನಾ ಕಂಡ್ಕಂತೆ ಅಂದ್ರೆ ನಾವು ಬಿಟ್ಟಾಕಿ ಬಂತ ಅಲ್ಲಿಗೆ. ಸೊ ನಾನು ಹೇಳ್ತಾ ಇರೋದು, ಈಗಲೂ ಸಹಿತ ಈ ಎದ್ದು ಹೋರಾಟ ಹದಿನೇಳು ಪಂಚಾಯತ್ ನಮಗೆ ಸಂಬಂಧಪಟ್ಟಂತ ಏನ್ ಪಂಚಾಯತ್ಗಳಿದೆ, ಎಲ್ಲ ಪಂಚಾಯತಿಗೆ ಕೆರಟೆಗೆ ಮುಗಿಸಿ ಬಂತ, ಈಗ ಇಲ್ಲಿ ಹೊಸಂಗಡಿ ಆಗ್ತಾ ಇದ್ರ, ಇನ್ನೊಂದ್ ಎರಡ್ ಮೂರು ಪಂಚಾಯತ್ ಇನ್ನೊಂದ್ ಸ್ವಲ್ಪ ದಿವಸದೇ ಮಾಡ್ತಾರ. ಅಮಾಸೆ ಬೈಲ ತೊಂಬತ್ತು ಮಚ್ಚಟ್ಟಿನಾರ ನಾಳೆ ಇಟ್ಕೊಂಡಿರ. ನಾನು ಹೇಳುದು ಪುನಃ ಅದೇ, ಇದು ಕಳಸರ್ತಿ ಕಣ್ಣಂಗೆ ಮಾಡೋದಾದ್ರೆ ಅದು ಉಪಯೋಗ ಇಲ್ದಿದ್ದು ಬದುಕದ್ನ ಮಾಡೋದು.
ಆಗ ಎಲ್ಲ ಒಟ್ಟಾರ ನಮ್ ಕಡೆಗಿನಾರ ಯಾರು ಬಂದ್ರೆ ಹೇಳ್ರು ಕೂಡ ನಾವ್ ಎಣಿಸ್ಕೊಂಡು ಮನೆಗೆ ಹೋಗ್ತಾರ ಆಗ್ತಿಲ್ಲ. ನಾನು ಅದಕ್ಕೋಸ್ಕರ ಉಡುಪರ ಹತ್ರನೂ ಕೇಳಿದೆ, ಗೋಪಾಲ್ ಪೂಜಾರ ಹತ್ರ ಕೇಳಿದೆ, ಬೇರೆ ಬೇರೆ ಪ್ರಮುಖರ ಹತ್ರ ಕೇಳಿದೆ. ಈಗ ದಾರಿ ಮೇಲೆ ಎಲ್ಲಾರು ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರ ಕೂಡಲೇ ಎಲ್ಲರೂ ಹೋಗಿ ನೀರು ಕೊಡ್ತಾರೆ, ನೆಗಿತ್ರ, ಆಸ್ಪತ್ರೆ ಕಳ್ಸತ್ರ, ಕಡೆಗೆ ಅವ್ರವ್ರ ಕೆಲಸ ಇರುತ್ತೆ, ಅದ್ರ ಬೆನ್ನಿಗಿರೋಕ್ ಆತಿಲ್ಲ. ಅವ್ರ ಮನೆಯಾರು ಯಾರಿಗಾರು ಓಕಿಲ್ರಿ ತಗೊಂಡು ಇದೊಂದು ಕೇಸ್ ಮಾರ ನೀವು ಮುಂದುವರ್ಸಿ ಅಂತೇಳಿ ಹೇಳ್ರೆ ಇವನಿಗೂ ಹಂಬಲ ಇರುತ್ತೆ ಕೇಸ್ ಹಾಕೋದು, ಹತ್ತು ಅಂದ್ರೆ ಎಂಟತ್ತು ವರ್ಷ ಇರುತ್ತೆ. ಲಾಯರ್ ನೋಟಿಸ್ ಕಳ್ಸತ್ರ ಒಂದ್ ದಿವಸ, ನೀವು ಕೊಟ್ಟ ಕೇಸ್ ಇದು ವೈಂತಿಗಳು ಅಂತೇಳಿ ಹೇಳಿ. ನಾವು ಮಾತ್ರ ಯಾರು ಯಾವತ್ತೂ ಅದ್ರ ಬೆನ್ನಿಗೆ ಇರ್ಲೇ ಇಲ್ಲ. ಹತ್ತು ವರ್ಷದ ಮೇಲೆ ಮೊನ್ನೆ ನೋಟಿಸ್ ಬಂದ್ರ ಮೇಲೆ ಎಲ್ಲರಿಗೂ ನೆನಪದ್ದು ಹೌದಲ್ದ ಅಂತೇಳಿ ಹೇಳಿ ಎಲ್ಲರೂ ನೆನ್ಪು ಮಾಡ್ಕೊಂಡ್ ಕಾಣಿ ಹತ್ತು ವರ್ಷದ ನಂತರ. ಈ ಸರ್ತಿ ಆ ರೀತಿ ಆಪಕಾಗ ಅಂತೇಳಿ ಹೇಳಿ ನಾವೊಂದು ಆಲೋಚನೆ ಹೇಳ್ತಾ ಇರೋದು, ಅಷ್ಟೂ ಪಂಚಾಯತ್ನವ್ರು ಒಟ್ಟಾಗಿ ಕೇರಳದಲ್ಲಿ ಬಂದಂಗೆ ಮನಿ ಮನಿ ಬಾಗಿಲಿ ಬಂದು ಅಳತಿ ಮಾಡ್ಕೊಂಡು, ಅದೇನೀಗ ಅವ್ರು ಏನ್ ಹೇಳಿರಿ, ಈಗ ಇಡೀ ಹಸಿರು ತೋಟದೆಲ್ಲ ಹಾಡಿ ಹಸಿರು ತೋಟದೆಲ್ಲ ಹಕ್ಕಲ್ ಅಂತೇಳಿ ಹೇಳಿ ಫಾರೆಸ್ಟ್ ಅನ್ನು ಡಿಸೈಡ್ ಮಾಡ್ಕೊಂಡ್ ಬಿಟ್ಟಿರೋರು. ಅವ್ರ ಮನಿ ಬಾಗ್ಲಿ ಬರ್ಕ, ಓ ಇದು ಹಸಿರು ತೆಂಗಿನ ತೋಟವಾ ನಿಮ್ದ ಇದ ಬರ್ಕಣಕ್ ಅವ್ರು, ಓ ಇದು ಹಸಿರು ರಬ್ಬರ್ ನಿಮ್ದ ಇದ ಬರ್ಕಣಕ್ ಅವ್ರು. ಈ ರೀತಿ ಬರ್ಕಂಡ ಮನುಷ್ಯರು ಬಂದು ಅಳತೆ ಮಾಡಿ ಜನರ ಅಭಿಪ್ರಾಯ ಕೇಂಡ ಅದನ್ನು ತಕೊಂಡೋಗಿ ಕೋರ್ಟಿಗೆ ಮತ್ತು ಗೌರ್ಮೆಂಟಿಗೆ ಕೊಟ್ಟ, ನೀವ್ ಎಣಿಸ್ದಂಗೆ ಇದು ಪೂರ್ವಕ ಊರಿಗೆ ಊರೇ ಫಾರೆಸ್ಟ್ ಅಂದಲ್ಲಿ ಎಣಿಸ್ಕೊಂಡಿರಿ ಅಲ್ಲ, ಅದಲ್ಲ, ಇದು ಇದು ಯಾರ್ದೋ ತೋಟ, ಇದು ಯಾರ್ದೋ ಮೂಲ ಪಟ್ಟ, ಇದು ಯಾರ್ದೋ ಮತ್ತೆ ಯಾರ್ದೋ ಜಾಗಿ, ಗೌರ್ಮೆಂಟ್ ದುಡ್ಡು ತಕ್ಕಂತಂದ್ರು ಕೂಡಲೇ ಮನಿ ಮಾಲೆಲ್ಲ ಬಿಟ್ಕೊಡೋಕ್ ಆತಿಲ್ಲ ಅಂಬಂತದನ್ನ ಕೋರ್ಟಿಗೆ ಹೋಗಿ ಹೇಳಿ ಗೌರ್ಮೆಂಟಿನಾರು ಹೇಳಿ ಇನ್ನಾರು ಕೇರಳ ಮಾದರಿಯಲ್ಲಿ ನಾವು ಮಾಡ್ಕೊಳಕ ಅಂಬಂತ ಹೋರಾಟದವರೆಗೆ ಹೋಯ್ಕಂತೇಳಿ ಹೇಳಿ ಇವತ್ತು ನಾವು ವಾಪಸ್ ಹೋರಾಟ ಮಾಡ್ತಾ ಇರುವಂತದ್ದು. ಸೊ ಈ ಮಾದರಿ ಮಾಡ್ಕೊಂಡೇ ಇದ್ರೆ ಆ ಕಾಟಾಚಾರದ ಸಭೆ, ಆ ಜನ ಮನಿ ಮನ್ಸರೆಲ್ಲ ಟೆನ್ಷನ್ ಮಾಡ್ಕೊಂಡು ಬಪ್ಪದು ಒಂದ್ಸತಿ ಒಂದ್ ಸಮಾಧಾನಕ್ಕೆ ಇಷ್ಟು ಭಾಷಣ ಮಾಡೋದು ಮನೆಗೆ ಹೋದಂತಾರೆ. ಇನ್ನು ಹತ್ತು ವರ್ಷ ಬಿಟ್ಟ ಆಪತ್ತಿಗೆ ಮತ್ತೊಂದು ಎಬ್ಸುಕ್ ಒಂದು ನೋಟಿಸ್ ಬರ್ತದೆ, ಇದೆಲ್ಲ ಆಯ್ತು ಇಪ್ಪತ್ತು ವರ್ಷ ಆಯ್ತು ಇನ್ನು ಹೇಳಿ ಅಂತ ಹೇಳಿ ಅವತ್ತು ಹೇಳೋ ಪರಿಸ್ಥಿತಿ ಆಗ್ತದೆ. ಸೊ ನಾನು ಇದಿಷ್ಟು ಅರ್ಥ ಮಾಡ್ಕೊಂಡಿದ್ದೆ. ಹಾಗಾಗಿ ರಾಜಕೀಯ ಅನ್ನುವಂಥದ್ದು ಶಾಶ್ವತ ಅಲ್ಲ, ವ್ಯವಸ್ಥೆ ಅಲ್ಲ. ನಾವು ದೆಯ್ಯ ದೇವರು ನಂಬ್ಕೊಂಡಾರ, ನಮ್ಮ ಮನಿ, ನಮ್ಮ ವಾತಾವರಣ, ನಮ್ಮ ಊರನ್ನು ನಂಬ್ಕೊಂಡಾರ, ಇದನ್ನು ಉಳಿಸೋಕ್ಕೋಸ್ಕರ ಸರಿಯಾದ ದಾರಿಯಾಗಿ ಹೋರಾಟಕ್ಕೆ ಹೋಯ್ಕಂತೇಳಿ ಹೊರಟಿತ್ತು. ಬಹುಶಃ ಉಡುಪರ ಅದ್ರದ್ದು ಪೂರ್ತಿ ಮಾತನ್ನ ಆಡಿದ್ದಾರೆ ಅಂತ ಅನ್ಕಂತೆ ನಾನು. ಹಾಗಾಗಿ ಹೋರಾಟದ ಮುಂದಿನ ಭಾಗ ಏನು ಅಂತೇಳಿ ಹೇಳಿ ನಮ್ಮ ಯಾರು ಊರಿನ ಮುಖಂಡರಿದ್ದಾರೆ, ಯಾವುದೇ ಪಕ್ಷಪಾತ ಮತ್ತೊಂದು ಪಕ್ಷಭೇದವಿಲ್ಲದೆ ಪೂರ್ತಿ ನ್ಯಾಯ ಸಿಕ್ಕುವಲ್ಲಿವರೆಗೆ ಹೋರಾಟದ ಹಂತ ಹೋಗ್ಬೇಕು. ಮ್ಯಾನುವಲ್ ಸರ್ವೆ ಅನ್ನೋದು ನಮ್ದು first demand. Eco sensitive zone ಅಂತೇಳಿ ಊರು ತುಂಬಾ ಜಾಗೃತಿ ಮಾಡಿ ನೀವು ಅಲ್ಲಿ ಏನ್ ಮಾಡ್ರು ಏನ್ ಕಿಚ್ಚೊಟ್ರು ಹೊಗೆ ಫಾರೆಸ್ಟ್ ಬತ್ತ ಉಂಟಲ್ಲ ಅವರು, ಆ ರೀತಿ ಇಕೋ ಸೆನ್ಸಿಟಿವ್ ಝೋನ್ ಮಾಡಿ ನಮಗೆ ಮನೆ ಕಿಚ್ಚೊಟ್ಟಿದ್ದಂಗೆ ಮಾಡಿದಂತ ವ್ಯವಸ್ಥೆ ನಾವಿಲ್ಲ. ಇದೆಲ್ಲ ನಮ್ಮ ಡಿಮಾಂಡ್ ಇಟ್ಟುಕೊಂಡು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದ್ ಸಭೆ ಮಾಡ್ಕೊಂತ ಹೋಗ್ತಾ ಇತ್ತು. ಮುಂದಿನ ಸಭೆ ಇವರೆಲ್ಲರೂ ಯಾರ ಮುಖಂಡರು ಯಾರು ಎದುರುಗಡೆ ಕೂರ್ಸ್ಕೊಂಡಿರಿ, ನೀವು ಯಾರು ನಂಬ್ಕೊಂಡು ಇಲ್ಲಿ ಹೋರಾಟ ಮಾಡ್ತಾ ಇದ್ರಿ, ಅವ್ರು ಒಟ್ಟಾಗಿ ಹೇಳ್ಕದ್ದ ನಾನ್ ಕೇಳಿದೆ ಎಲ್ಲರಿಗೂ. ತಾಲೂಕು ಆಫೀಸಿಗೆ ಒಂದ್ಸತಿ ಕೂತ್ಕೊಂಡು ಇಡೀ ಬೈಂದೂರಿನ ಹದಿನೇಳು ಪಂಚಾಯತಿನಷ್ಟು ಜನ ನಾನು ಕೂತ್ಕೊಂಡು ನಮಗೆ ಈ ಮ್ಯಾನುವಲ್ ಸರ್ವೆ ಆಯ್ದೆ ಹೇಳ್ರು ಕೂಡಲೇ ಆಯ್ತಂದ್ರೆ ನಾವು ಎಣಿಸ್ಕೊಂಡೆ, ನಾವು ಈ ಸರ್ತಿ ಕೂಕೊಂಡ್ರೆ ಆ ಮ್ಯಾನುವಲ್ ಸರ್ವೆ ಮಾಡ್ಕೊಂಡು ಮನಿ ಬನಿ ಬಂದು ಅಭಿಪ್ರಾಯ ತಗೊಂಡು ಒಬ್ಬರಿಗೆ ಹೇಳುದಿಲ್ಲ ಅಂಬಂತ ಧರಣಿ ಮಾಡ್ತೇವೆ ಅನ್ನುವಂಥದ್ದೊಂದು ನಿರ್ಣಯ ತಗೊಳ್ಬೇಕು.
ನನಗೆ ಗೊತ್ತಿಲ್ಲ, ನನಗೆ ದಿವ್ಸಕ್ಕೆ ಒಬ್ಬೊಬ್ರು ಒಂದೊಂದು ನಮೂನೆ ಹೇಳ್ತಾರೆ. ಆ ಪಂಚಾಯತ್ ಸಭೆ ಎಲ್ಲ ಸುಖ ಇಲ್ಲಿ, ಅದ್ರಾಗೆ ಎಂತ ಆತಿಲ್ಲಿ ಅಂತ ಒಬ್ಬ ಫೋನ್ ಮಾಡ್ಕೊಂಡು, ಇನ್ನೊಬ್ಬ ಫೋನ್ ಮಾಡ್ಕೊಂಡು ಡಿ ಸಿ ಆಫೀಸಿಗೆ ಕೂಕಣಿ, ಅಲ್ಲಿ ಕೂಕೊಂಡ್ರೆ ಮಾತ್ರ ನಿಮ್ ಕೆಲಸ ಆಪದಂತಾರೆ. ಇನ್ನೊಬ್ರು ಹೇಳ್ತಾರೆ M L A M P ಎಲ್ಲ ಒಟ್ಟೆ ಡೆಲ್ಲಿ ಕೂಕಣಿ ಅಂತಾರೆ. ನಾನು ಹೇಳೋದು ನೀವು ಕಲ್ತದ್ ನೀವು ಹೇಳಿ ನಂಗೆ ಖುಷಿ, ಬಟ್ ಈಗ ನಾ ಕಲ್ತದ್ದು ಒಂದ್ಸತಿ ಮಾಡ್ಕೊಂತ ಹೋತ. ಈಗ ಜಿಲ್ಲೆಯರೆಲ್ಲ ಬತ್ರಿಯ ಡಿ ಸಿ ಆಫೀಸಿಗೆ ಕೂಕಂತದ್ದು, ರಾಜ್ಯದವರೆಲ್ಲ ಎಲ್ಲ ಜಿಲ್ಲೆಗೂ ಇತ್ತಲ್ಲ ಸಮಸ್ಯೆ, ಎಲ್ಲರೂ ಬತ್ರಿಯ ಬೆಂಗಳೂರೇ ಕೂಕಂತ, ಇಡೀ ರಾಜ್ಯ ಒಟ್ಟಾರೆ ಡೆಲ್ಲಿಗೆ ಹೋತು. ಇದು ಯಾವುದು ಇಲ್ಲ, ನನ್ನ ಬೈಂದೂರು ನಾನು ಉಳಿಸ್ಕಂತೆ, ನಾನು ಜೀವಾರ ಕೊಡ್ತೆ ಜನರ ಸಂಖ್ಯೆಗೆ, ನಂದು ಆಯ್ಕಂತ ಹೇಳಿ ನಾ ತಾಲೂಕೆ ಕೂಕಂತೆ ಅಂತ ಹೇಳಿದೆ. ಹತ್ತು ವರ್ಷದ ಮೇಲೆ ಇವತ್ತೆಲ್ಲರೂ ಸಿಕ್ಕಿರು, ಕೆರಾಡಿ ಪಂಚಾಯತ್ ಸಭೆಯಲ್ಲೆಲ್ಲ ಇದ್ದಿರು, ಹಂಗೆ ಹಿಂಗೆ ಅಂದ್ರೆ ನಂಗೆ ಬುದ್ಧಿ ಹೇಳೋಕ್ ನಾ ಕೇಂದ್ರ ಹತ್ತು ವರ್ಷದಿಂದ ಇದ್ದಿರಿ ಅಲ್ಲ, ಇದ್ದಿದ್ದು ಯಾಕೆ ಇದನ್ನೆಲ್ಲ ಕೈ ಬಿಟ್ಕೊಂಡು ಈಗ ಬುದ್ಧಿ ಹೇಳೋ ಪರಿಸ್ಥಿತಿ ಮಾಡ್ಕೊಂಡ್ರಿ? ಒಂದನೇದು. ಎರಡನೇಗ ನಾನು ಈಗ ಇಲ್ಲೊಂದು ನಾಲ್ಕು ಮಾತಾಡ್ತೆ, ಆಯ್ತು ನಾ ಹೇಳಕ್ ಹತ್ತು ವರ್ಷದಿಂದ ಮರ ನಾ ಸಣ್ಣನ ನಾ ಆ ವ್ಯವಸ್ಥೆಗಿಲ್ಲ ಅಂತ ಹೇಳ. ಹತ್ತು ವರ್ಷದ ಮುಂದೆ ನನ್ಗೆ ಮತ್ತೆ ಪುನಃ ಕೇತ್ರಿ ನೀವ್ಯಾರು? ಆಗಳಿಕೆ ನಾನು ಹೇಳುವಂತ ಉತ್ತರ ದೇವ್ರ ಮೆಚ್ಚುವಂತ ಉತ್ತರ ಇರುತ್ತೆ. ಹಾಗಾಗಿ ನಾನು ಉಡುಪರಂತರ ನಂಬ್ಕೊಂಡಿದ್ದೆ, ಹೋರಾಟಗಾರರ ನಂಬ್ಕೊಂಡಿದ್ದೆ, ಈ ಹೋರಾಟ ಐಕ ಅಂತೇಳಿ ಹೇಳಿದೆ. ಇದನ್ನು ತುದಿ ಮೂಡಿಸದೇ ಇದ್ರೆ ಕಾನೂನು ಪ್ರಕಾರ ಎಲ್ಲವೂ ಆತ ಹೊತ್ತು ನಮ್ಮ ಹತ್ರ ಏನು ಉಳುವುದಿಲ್ಲ. ಸೊ ಹಾಗಾಗಿ ಎಲ್ರಿಗೂ ಸಹಿತ ಈ ಹೋರಾಟಕ್ಕೆ ಒಂದೇ ಮನಸ್ಸಿನಿಂದ ಇರುವ ಹಾಗೆ, ಎಲ್ಲರೂ ಒಗ್ಗಟ್ಟಿರುವಂತೆ, ನಮಗೆ ನ್ಯಾಯ ಸಿಕ್ಕುವಂತೆ ಹೊರಟಂತ ಹೋರಾಟಕ್ಕೆ ದೇವರ ಆಶೀರ್ವಾದ ಇರಲಿ, ಜನರೆಲ್ಲರದ್ದು ಬೆಂಬಲ ಇರಲಿ. ಮನೆ ಬಾಗಿಲಿಗೆ ಯಾರೇ ಬಂದ್ರು ಅದು ಏನಾಯ್ತು ಮಾರ ಕಳಸತ್ಯ ಅದ ಕಾತಾ ಇದ್ರೆ ಕೇತಾ ಇದ್ರೆ ಅಂತೇಳಿ ನೀವು ಕೇಂದ್ರ ಅವನು ಎಚ್ಚರಿಕೆ ಮೇಲೆ ಇರ್ತಾರೆ. ನೀವ್ ಯಾರು ಹಂಬಲ ಗೆಲ್ದಿದ್ರೆ ಅವನಿಗೂ ಏನ ಇರುವುದಿಲ್ಲ, ಅವನು ಎಲ್ಲರದಾದಂಗೆ ನಂದ ತಂದು ಬಿಡ್ತಾರೆ. ಹಾಗಾಗಿ ಪ್ರತಿ ದಿವಸ ಸಿಕ್ಕದಳಿಗೂ ಆ ಹೋರಾಟ ಎಲ್ಲಿವರೆಗೆ ಬಂತಮ್ಮಂತ ಮಾತು ನೀವು ಕೇಂದ್ರೆ ಹೋರಾಟ ಮಾಡುವನಿಗೂ ಪ್ರೇರಣೆ. ಇಲ್ಲಿದ್ರೆ ನಾವು ಒಬ್ಬ ಕೂಕಂಡಿ ನಾವು ಹೀಗೆ ಅಂತ ಇಲ್ಲ ಬೇರೆ ಕೂಕಣಕ್ಕೆ ಅಲ್ಲ ಈಗಳಂತೇಳಿ ಹೇಳಿ ನಾಲ್ಕು ಜನ ಕಂಡ್ಕೊಂಡು ಹೋಗಂಗಾಗ್ಬಿಟ್ರು ಹೋರಾಟ ಫೈಲ. ಸೊ ನಿಮ್ಮೆಲ್ಲರ ಸಹಕಾರ ಬೆಂಬಲಕ್ಕೆ ಅಂತ ದೇವರ ಆಶೀರ್ವಾದ ಇರ್ಲಿ ಎಲ್ರಿಗೂ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಅವ್ರು ಬಹುಶಃ ಬಾಯಿ ಪಡ್ಕೊಂಡು ಕೆದಿತ್ತು, ಉಳ್ದಾರಲ್ಲ ಅಯ್ಯೋ ಪಾಪ ಅನ್ಕಿದಿತ್ತು. ಇದೇನಾಯ್ತು ಕೇಂದ್ರ ಎಲ್ಲರಿಗೂ ಬಂದು ಬಿಡುತ್ತೆ ಈಗ, ಇಡೀ ಊರಿಗೆ ಊರೇ ಅಂತ ಹೇಳ್ತಾರಲ್ಲ ಹಾಗಾಗಿದೆ. ಆದ್ರೆ ಇದರಲ್ಲಿ ಬಹುಶಃ ಉಡುಪರು ಇರುವುದರಿಂದ ಸವಿಸ್ತಾರವಾಗಿ ನಾನು ಸಹಿತ ಮಾಹಿತಿ ಕೇಳೋದು ಉಡುಪರ ಹತ್ರನೇ, ಉಡುಪರ ಏನೆಲ್ಲ ಆಗಿದೆ ಅಂತೇಳಿ ಹೇಳಿ. ಯಾಕಂದ್ರೆ ಹತ್ತಾರು ವರ್ಷದಿಂದ ಆ ವಿಷಯದ ಬೆನ್ನಿಗಿದ್ದವರು ಉಡುಪರಂತ ಹೋರಾಟಗಾರರು. ನಾನು ಯಾವಾಗ್ಲೂ ಒಂದು ಸಭೆಗೆ ಹೋದ ತಕ್ಷಣ ಫಸ್ಟ್ ಹೇಳೋಕಿತ್ತು, ನಾವೊಂದು ಸಭೆ ಎಲ್ಲ ಮಾಡಿ ಹೋರಾಟ ಎಲ್ಲ ಮಾಡಿ ಒಂದು ಹದಕ್ಕೆ ಹೊರ ಕೂಡ್ಲೆ ನನ್ನ ಕಣ್ಣಾಗಿನ ರಾಜಕೀಯದವ್ರು ಬಂದು ಬಿಡ್ತಾರೆ, ನಿಮ್ಗೂ ಒಂಚೂರು ಹರ್ಷ ಆತ್ತ, ನಾವು ಅಂದ ಎಲ್ಲ ನಾವಿತ್ತು ನೀವು ಹೆದರ್ಕೊಂಡ್ಬಿಡಿ ಅಂದ್ಬಿಡು, ನೀವು ಎಲ್ಲ ಸೀದಾ ಹೋಗಿ ಮನೆಗೆ ಹೋಗಿ ಮನೆ ಕಂಡ್ಬಿಟ್ರಿ ಆಯ್ತಲ್ಲ ಅಂತಲ್ಲಿ ಹೇಳಿ. ಹತ್ತು ವರ್ಷದ ಹಿಂದೆ ನಡೆದಂತ ಹೋರಾಟ ಇದು. ಬಹುಶಃ ದೊಡ್ಡ ಪ್ರಮಾಣದಲ್ಲಿ ಸಭೆ ಆಗಿತ್ತು. ಇದರಲ್ಲಿ ಯಾರು ಹತ್ತು ವರ್ಷದ ಹಿಂದೆ ಹೋರಾಟದಾಗ ಏನಾದ್ರು ಹೋದಾರಿದ್ರು ಒಂಚೂರು ಕೈ ನೆಗಿನಿ, ಆ ಇಡೀ ಊರಿಗೆ ಊರೇ ಹೋಯ್ರಿ. ಏನ್ ಮಾಡ್ರಿ ಕಡಿಕೆ?
ಅಷ್ಟೇ. ಸಭೆ ಸೇರ್ರಿ, ಹೋರಾಟ ಬಿಗಿ ಆಯ್ತು. ಬಂದಾರ ಯಾರೋ ಏನ್ ಮಾಡ್ರ, ಯಾರು ನಮ್ ಸರ್ಕಾರ ಇದ್ರೆ ನಮ್ ಸರ್ಕಾರ, ಇನ್ನೊಂದ್ ಸರ್ಕಾರ ಇದ್ರೆ ಇನ್ನೊಂದ್ ಸರ್ಕಾರ. ಆಗ್ಲಿಕ್ಕೆ ಬಹುಶಃ ರಮನ್ ಹತ್ರ ಯಾರು ಇದ್ದೀರ, ಬಂದ್ರ ಏನ್ ತಲೆ ಬಿಸಿ ಮಾಡ್ಬಿಡಿ, ನಾ ಏನಾಯ್ತಿದ್ದಂಗೆ ಕಂಡ್ಕಂತೆ ಅಂದೆ. ಅವ್ರು ಸರಿ ಹೇಳಿದ್ರು, ನಂಬುದ್ ನೀವು ಹಂಗೆ ಹೆಚ್ಚು ಕಡಿಮೆ ಆಯ್ತು. ಈಗ ಏನಕ್ಕೆ ಅಂದ್ರೆ ರಾಜಕೀಯದ ವ್ಯವಸ್ಥೆಯಲ್ಲಿ ಜನ ಒಟ್ಟಾರ ಕೂಡಲೇ ಜನರಿಗೆ ಬಗ್ಗಕ್ಕಾದ ರಾಜಕಾರಣಿಗಳ ಬಗ್ಗುದಂದ್ರೆ ಅಂತ ನಾನು ಇದ್ದೆ ಮಾಡ್ರೆ ನಿಮ್ಗಂತ ಹೇಳ್ಕಾರ. ಆದ್ರೆ ಅಲ್ಲಿಗೆ ನಂಬಿಕೆ ಕೂತಂತದ್ದು ಇವತ್ತು ಅನುಭವಿಸ್ತಾ ಇರುವಂತ ವಿಷಯ. ನಾನು ಉಡುಪರ ಹತ್ರ ಇನ್ಯಾರೋ ಒಂದಷ್ಟು.
ದಿಂದ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಹಿಂದೆ ರಮಾನಾಥ ಅರಣ್ಯ ಸಚಿವರಿದ್ದಂಥ ಸಂದರ್ಭದಲ್ಲೂ ಸಹ ಪ್ರತಿ ಪಂಚಾಯತಲ್ಲಿ ನಿರ್ಣಯ ಕೈಗೊಂಡು ಪ್ರತಿಭಟನೆಯನ್ನು ಮಾಡಿದ್ರು. ಅದಾದ್ಮೇಲೆ ರಮಾನಾಥ್ ಒಂದು ರಿಪೋರ್ಟನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾಗ ಬಹುಶಃ ನಾವು ಗೋವಾ ಮಾದರಿ, ಕೇರಳ ಮಾದರಿ ನಮ್ಮಲ್ಲೂ ಸಹ ಅದನ್ನು ಮಾಡಬೇಕು, ಅದೇ ಮಾದರಿಯಲ್ಲಿ ರಿಪೋರ್ಟನ್ನು ಕೊಟ್ಟರು ಸಹ ಅಲ್ಲಿ ಸುಪ್ರೀಂ ಕೋರ್ಟ್ ಇನ್ನೂ ಅದಕ್ಕೆ ನಮಗೆ ಮಾಹಿತಿ ಸಮ್ಮತಿ ಕೊಡಲಿಲ್ಲ. ನಮ್ಮ ಸತ್ಯನ ಉಡುಪರು ಹೇಳಿದಾಗ ನೈಜ ಸ್ಥಿತಿಯನ್ನು ಅವರು ಮನ್ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ನಮ್ಮ ಹೋರಾಟ ಇಷ್ಟೇ, ಕಸ್ತೂರಿರಂಗನ್ನ ಕೈ ಬಿಡಬೇಕಾದ್ರೆ ನಾವು ಯಾವ ಸೆಟಲೈಟ್ ಮೂಲಕ ಕಚೇರಿಯಲ್ಲಿ ಕೂತ್ಕೊಂಡು ಅವ್ರು ಸರ್ವೆ ಮಾಡಿದ್ದಾರೆ ಅದನ್ನ ಕೈ ಬಿಟ್ಟು ಮ್ಯಾನ್ಯುವಲ್ ಮೂಲಕ ಪುನಃ ರೀಸರ್ವೆ ಆಗಿ ಆ ರಿಪೋರ್ಟ್ ಅನ್ನ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಹೋಗಿ ಕೇಂದ್ರ ಸರ್ಕಾರದ ಮೂಲಕ ಕೋರ್ಟಿಗೆ ಅದು ಮನದಟ್ಟು ಮಾಡ್ತಕ್ಕಂಥ ಕೆಲಸ ಆದ್ರೆ ಮಾತ್ರ ಬಹುಶಃ ಈ ಕಸ್ತೂರಿರಂಗನ್ ವರದಿ ನಾವು ಹೋರಾಟ ಮಾಡೋದಕ್ಕೆ ಫಲ ಸಿಗ್ತದೆ. ಇಲ್ಲೇ ನಾವು ಇದೇ ಪ್ರತಿಭಟನೆ ಮಾಡ್ತಾ ಇದ್ರೆ ಸರ್ಕಾರ ಒಂದ್ ಕಡೆ ಮೊನ್ನೆ ಕ್ಯಾಬಿನೆಟ್ ಲಿಸ್ಟ್ ಅಲ್ಲಿ ರಿಜೆಕ್ಟ್ ಮಾಡಿದೆ ಅಂತ ಹೇಳ್ತಾರೆ. ಕೇಂದ್ರ ಕೋರ್ಟ್ ಇನ್ನೂ ಹಸಿರು ಪೀಠ ಯಾವುದೇ ರೀತಿ ನಾವು ಅವ್ರಿಗೆ ಮನದಟ್ಟು ಮಾಡಿದ್ರೆ ಅವ್ರು ಸ್ಟೇ ವೆಕೆಟ್ ಮಾಡೋದಿಲ್ಲ ಅಲ್ಲ. ಉಡುಪೆ ಹಸಿರು ಪೀಠಕ್ಕೆ ಮನದಟ್ಟು ಮಾಡಬೇಕಾದ್ರೆ ನಾವು ಹೊಸಂಗಡಿಯಲ್ಲಿ ಎಷ್ಟು ಮನೆಗಳಿದೆ, ಎಷ್ಟು ತೋಟಗಳಿದೆ, ಎಷ್ಟು ದನಕರು ವಾಸಿಸ್ತವೆ, ನಮ್ಮ ವ್ಯವಸ್ಥೆ ಏನಿದೆ, ಎಷ್ಟು ಎಕರೆ ತೋಟ ಇದೆ, ಅಕ್ಕಿ ತೋಟ ಇದೆ, ತೆಂಗಿನ ತೋಟ ಎಷ್ಟಿದೆ, ಇದನ್ನ ಮನದಟ್ಟು ಮಾಡುವಂತ ಕೆಲಸ ಆಗ್ಬೇಕು. ಸೆಟಲೈಟ್ ಸರ್ವೆಯಲ್ಲಿ ಮಾಡಿದ್ರೆ ಎಲ್ಲ ಕಡೆ ಕಾಡು ತೋರ್ತದೆ ಅಲ್ಲ, ಎಲ್ಲ ಪ್ರದೇಶ ಕಾಡು ತೋರ್ತದೆ, ಅಲ್ಲಿ ಮನೆಗಳು ತೋರ್ತಾ ಇಲ್ಲ ಸರ್ವೆ ಸೆಟಲೈಟ್ ಸರ್ವೆಯಲ್ಲಿ. ನಾವು ಅವರಿಗೆ ಮನೆ ತೋರಿಸ್ಬೇಕು, ಜನವಸತಿ ಪ್ರದೇಶವನ್ನು ತೋರಿಸ್ಬೇಕು, ಶಾಲೆಗಳ ಕಟ್ಟಡವನ್ನು ತೋರಿಸ್ಬೇಕು, ಇದೆಲ್ಲವನ್ನ ಕೋರ್ಟಿಗೆ ಮನದಟ್ಟು ಮಾಡಬೇಕು. ಕೋರ್ಟ್ ನಮ್ಮನ್ನ ಹೋಗಿ ಹೊರಗಾಕಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಜಾಗ ನಮ್ಮ ಹಕ್ಕು, ಅದಕ್ಕೆ ಕೋರ್ಟಿಗೆ ಇದನ್ನು ಮಂದು ಕೋರ್ಟಲ್ಲಿ ಕೂತ್ಕೊಂಡವರಿಗೆ ಇದು ನೈಜ ಸ್ಥಿತಿ ಗೊತ್ತಾಗುದಿಲ್ಲ. ನೈಜ ಸ್ಥಿತಿ ಗೊತ್ತಾಗಬೇಕು. ಭೌತಿಕವಾಗಿ ನಾವು ಮೊದಲು ಸರ್ವೆ ಮಾಡಲಿಕ್ಕೆ ಸರ್ಕಾರವನ್ನ ಒಪ್ಪಿಸ್ತಕ್ಕಂಥ ಕೆಲಸಕ್ಕೆ ನಾನು ಈವಾಗಲೇ ಮೊನ್ನೆ ಹತ್ತೊಂಬತ್ತನೇ ತಾರೀಕಿದ್ದೇನೆ ಇಡೂರು ಕುಂಜಾಡಿಯ ಪಂಚಾಯತ್ನ ಉಪಾಧ್ಯಕ್ಷರನ್ನ ಮತ್ತು ಜಡ್ಕಲ್ ಪಂಚಾಯತ್ನ ಮಂತ್ರಿಗಳ ಹತ್ರ ಟೈಮ್ ತಗೊಂಡು ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಅವ್ರ ಹತ್ರ ಚರ್ಚೆ ಮಾಡಿದ್ದೇವೆ. ಒಂದು ಗಂಟೆ ಚರ್ಚೆ ಮಾಡಿದ್ದೇವೆ. ಅದಾದ್ಮೇಲೆ ಹತ್ತುವರೆ ಗಂಟೆಗೆ ವಿಧಾನಸೌಧ ಮೂರನೇ ಮಹಡಿಯಲ್ಲಿ ಎಲ್ಲ ಪಶ್ಚಿಮ ಘಟ್ಟ ಶಾಸಕರೊಟ್ಟಿಗೆ ಮಂತ್ರಿಗಳು ಮತ್ತು ಎಲ್ಲ ಮಂತ್ರಿಗಳೊಟ್ಟಿಗೆ ಚರ್ಚೆ ಇತ್ತು. ಅದಾದ್ಮೇಲೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ರಿಜೆಕ್ಟ್ ಮಾಡಿದರೆ. ಆದ್ರೆ ನಮ್ಮ ಒತ್ತಡ ಇಷ್ಟೇ, ನಾನು ಒಂದು ವಾರ ಒಳಗೆ ಮುಖ್ಯಮಂತ್ರಿಗಳಿಗೆ ಮಂದಟ್ಟು ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಸರ್ವೆ ಮಾಡಲೇಬೇಕು, ಮ್ಯಾನುವಲ್ ಸರ್ವೆನ ಮಾಡಲಿಕ್ಕೆ ಪ್ರತಿ ಜಿಲ್ಲಾಧಿಕಾರಿಗಳಿಗೆ ಆದೇಶ ಕೊಡಬೇಕು. ಯಾವುದೇ ಕೆಲಸ ಇದ್ರು ಬದಿಗೊತ್ತಿ ಆ ರೀಸರ್ವೆ ಮಾಡಿ ಮ್ಯಾನುವಲ್ ಮೂಲಕ ನಿಜ ಯಾವ ಸರ್ವೆ ನಂಬರ್ ಎಷ್ಟು ಜನ ಇದ್ದಾರೆ, ಮನೆ ಎಷ್ಟಿದೆ, ಇದರ ದಾಖಲಾತಿ ಸೃಷ್ಟಿ ಮಾಡಿದಾಗ ಮಾತ್ರ ನಮ್ಗೆ ಹಸಿರು ಪೀಠಕ್ಕೆ ಹೋಗ್ಲಿಕ್ಕೆ ಒಂದು ದಾಖಲಾತಿ ಸಿಕ್ಕಿದಂತ ಆಗ್ತದೆ. ಆವಾಗ ನಿಮ್ಮ ಹತ್ರ ಬೇಡಿ ಕಾಡಿ ಏನಾದ್ರು ಮಾಡಿ ಸರ್ಕಾರದ ಒಟ್ಟಿಗೆ ನಾವು ಸಹ ಖಾಸಗಿ ಲಾಯರ್ಗಳನ್ನಿಟ್ಟು ಆ ಕೋರ್ಟ್ ಅಲ್ಲಿ ಕೇಸನ್ನ ನಾವು ಅದನ್ನು ಮುತುವರ್ಜಿ ಸ್ಟೇ ವೆಕೆಟ್ ಮಾಡಲಿಕ್ಕೆ ಏನ್ ಡಾಕ್ಯುಮೆಂಟ್ಸ್ ಬೇಕು ಕಲೆಕ್ಟ್ ಮಾಡಿ ಸತ್ಯನಾರಾಯಣ ಉಡುಪನ ನೇತೃತ್ವ ಒಂದು ಟೀಮ್ ಅನ್ನು ಮಾಡಿಕೊಂಡು ಆ ಹೋರಾಟ ಮಾಡಲಿಕ್ಕೆ ಸರ್ವೆ ಮಾಡಿದ್ರೆ ಮಾತ್ರ ಆಗ್ತದೆ. ಇಲ್ಲದಿದ್ರೆ ಏನ್ ಸ್ಯಾಟಲೈಟ್ ಸರ್ವೆ ಮೂಲಕ ಕೋರ್ಟಿಗೆ ಮುಂದಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಪೂರ ಕಾಡೇ ತೋರ್ತಾರೆ ಸರ್ವೆಯಲ್ಲಿ, ಪ್ರತಿ ಕಾಡು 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 ತೋರ್ತದೆ, ಮನೆ ತೋರುದಿಲ್ಲ. ಅದಕ್ಕೋಸ್ಕರ ರೀಸರ್ವೆಗೆ ನಾವು ಅರಣ್ಯ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡಿ ರೀಸರ್ವೆ ಮಾಡಲಿಕ್ಕೆ ನಾವು ಖಾಸಗಿ ಸರ್ವೆ ಮತ್ತು ಸರ್ಕಾರಿ ಸರ್ವೆ ಒಟ್ಟಾಗಿ ಖಾಸಗಿ ಸರ್ವೆ ನಾವು ಹಣ ಕಲೆಕ್ಟ್ ಮಾಡಿ ಅವರಿಗೆ ಏನಾದ್ರು ಪೇಮೆಂಟ್ ಕೊಟ್ಟು ಜಾಯಿಂಟ್ ಆಗಿ ಅದು ನೀವು ಆರು ತಿಂಗಳು ಏಳು ತಿಂಗಳಲ್ಲಿ ತಗೊಂಡು ಹೋದ್ರೆ ಆಗ್ತಿಲ್ಲ. ಒಂದು ತಿಂಗಳ ಸರ್ವೆ ಮಾಡಿ ಕೊಟ್ಟು ನಾವು ಒಂದ್ ಕಡೆ ಕೇಂದ್ರ ಸರ್ಕಾರ ಪ್ರಸ್ಥಾನ ಕೊಡೋದು, ಮತ್ತೊಂದ್ ಕಡೆ ನಾವು ಪ್ರೈವೇಟ್ ಲಾಯರ್ ಇಟ್ಕೊಂಡು ಗ್ರೀನ್ ಹಸಿರು ಪೆಟ್ಟಿಗೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿ ಕೇಸನ್ನ ಒಂದು ಎರಡು ಮೂರು ಲಾಯರ್ ಇಟ್ಕೊಂಡು ಅದನ್ನು ಹಿಯರಿಂಗ್ ಮಾಡಿ ತಂದು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೋಟಿಸ್ ಮಾಡಿ ಅವ್ರ ಒಟ್ಟಿಗೆ ನಾವು ಕೇಸನ್ನ ಫೈಲ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಪಾರ್ಟಿ ಮಾಡ್ಬೇಕು. ಯಾರನ್ನ? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ ಪಾರ್ಟಿ ಮಾಡ್ಬೇಕು ಅಲ್ಲ. ಅವ್ರನ್ನ ಪಾರ್ಟಿ ಮಾಡ್ಕೊಂಡು ನಾವು ಖಾಸಗಿ ಫೈಟ್ ಮಾಡಿದ್ರೆ ಮಾತ್ರ ಈ ಹೋರಾಟಕ್ಕೆ ಜಯ ಸಿಗ್ ಸಿಗ್ಬೋದಂತ ನನ್ನ ಅನಿಸಿಕೆ. ಆದ್ರೂ ಸಹ ನಾವು ಇಷ್ಟು ರಮಣ ಪ್ರಯತ್ನ ಮಾಡಿದ್ರು ಸಹ ಅವ್ರು ಬಗ್ಗಿಲ್ಲ. ಕೇಂದ್ರ ಸರ್ಕಾರದ ಹಿಂದೆ ಪಾರ್ಲಿಮೆಂಟ್ ಸದಸ್ಯರ ಮೀಟಿಂಗ್ ಕರೆದಾಗ ಕೇರಳದಿಂದ ಹತ್ತೊಂಬತ್ತು ಜನ ಭಾಗವಹಿಸಿದ್ರು. ನಮ್ಮ ರಾಜ್ಯದಿಂದ ಅನಂತ್ ಕುಮಾರ್ ಹೆಗಡೆ, ಆಸ್ಕರ್ ಫರ್ನಾಂಡಿಸ್ ಮತ್ತೊಬ್ಬರು ಮೂರು ಜನ ಆ ಸಭೆಗೆ ಹೋಗಿದ್ದಾರೆ. ಆದ್ರಿಂದ ಏನಾಯ್ತು, ಹತ್ತೊಂಬತ್ತು ಜನ ಹೇಳಿದಂತ ಮಾತಿಗೆ ಕೂಡಲೇ ಕ್ಲಿಯರ್ ಮಾಡಿ ಕಳಿಸಿಕೊಟ್ರು. ಕರ್ನಾಟಕದ ಮೂರು ಜನ ವಾದ ಮಾಡೋದಕ್ಕೆ ನಮ್ಮ ನ್ಯಾಯ ಸಿಕ್ಕಿಲ್ಲ. ಈಗ ಮತ್ತೆ ಪುನಃ ನಾವು ಹೇಳೋದಿಷ್ಟೇ, ಸರ್ವ ಪಕ್ಷ ನಿಯೋಗವನ್ನ ತಕೊಂಡು ಹೋಗ್ಬೇಕಂತ ಅವ್ರಿಗೆ ಹೇಳಿದ್ದೇವೆ. ಪ್ರಧಾನಮಂತ್ರಿಗಳನ್ನ ಮತ್ತು ಪರಿಸರ ಮಂತ್ರಿಗಳನ್ನ ಇಬ್ಬರನ್ನ ಭೇಟಿಯಾಗಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಜನರು ಇಷ್ಟು ವಾಸವಿದ್ದಾರೆ, ಇದನ್ನು ಅವ್ರಿಗೆ ಮನದಟ್ಟು ಮಾಡುವಂತ ಕೆಲಸ ಒಂದ್ ಕಡೆ ಮಾಡಿದ್ರೆ, ನಾವು ಈ ರೀತಿ ಸಂಘಟನೆಯನ್ನು ಮಾಡಿ ಎಲ್ಲ ಸದಸ್ಯರು ಒಟ್ಟಿಗೆ ಒಟ್ಟು ಮಾಡಿ ಒಂದು ಸಂಘಟನೆ ಹೆಸರಲ್ಲಿ ಕೋರ್ಟಿಗೆ ಹಸಿರು ಪೆಟ್ಟಿಗೆ ಅರ್ಜಿ ಹಾಕುವಂತ ಕೆಲಸಕ್ಕೂ ಸಹ ನೀವು ತಯಾರಿ ಮಾಡ್ಕೊಳ್ಳದೆ ಇದ್ರೆ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ಸರ್ಕಾರ ಕಣ್ಮುಚ್ಚಿ ಕೂತ್ಕೊಳ್ಳೋದು. ಈ ಕೆಲಸ ಮಾಡಿದ್ರೆ ನ್ಯಾಯ ಸಿಕ್ಕುದಿಲ್ಲ. ನ್ಯಾಯ ಸಿಕ್ಕುದಿಲ್ಲ ಅಂತ ಯಾಕೆ ಹೇಳಿದ್ರೆ ಕೇಳಿ, ನಿಮ್ ನಡ ಒಂದ್ ಇಂಚ್ ಜಾಗ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದ್ ಇಂಚ್ ಜಾಗ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದ್ ಇಂಚ್ ಕನ್ವರ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ ಒಂದ್ ಬೋರ್ವೆಲ್ ಹಾಕ್ಲಿಕ್ಕೆ ಆಗುದಿಲ್ಲ, ಒಂದ್ ಮನೆ ಪರ್ಮಿಷನ್ ಕೊಡೋದಿಲ್ಲ. ಇದೆಲ್ಲ ಇದಕ್ಕೆಲ್ಲ ನಿಮ್ಗೆ ಅನ್ಯಾಯ ಆಗುತ್ತೆ. ಆದ್ರಿಂದ ದಯವಿಟ್ಟು ತಾವು ಇದನ್ನು ಹಗುರವಾಗಿ ತಗೊಳ್ಬಾರ್ದು. ಇದೊಂದು ಹೋರಾಟದ ರೀತಿಯಲ್ಲಿ ನೀವು ಮನದಟ್ಟು ಮಾಡಿಕೊಳ್ಬೇಕು. ಇದು ಮ್ಯಾನ್ಯುವಲ್ ಸರ್ವೆ ಆಗ್ಬೇಕನ್ನೋ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ನಾವು ಮಾಡ್ ಮಾಡಬೇಕು, ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನಾನು ನಾವು ಸಹ ನಿಮ್ಮೊಟ್ಟಿಗೆ ಯಾವತ್ತು ಹೋರಾಟದೊಟ್ಟಿಗೆ ನಿಮ್ಮೊಟ್ಟಿಗೆ ಕೈ ಜೋಡ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಉಡುಪುರ ನೀವು ಏನಿವತ್ತು ಆ, ಹೇಳಿದ್ರಿ, ನಿಜ ಸ್ಥಿತಿಯನ್ನು ಇವತ್ತು ಜನರಿಗೆ ಮನದಟ್ಟಾಗುವ ರೀತಿ ಹೇಳಿದ್ರೆ, ಅದಕ್ಕೆ ಮುಂದಿನ ದಿನ ಶಾಸಕರು ಈಗ ಬಂದಿದ್ದಾರೆ. ಅಲ್ಲಿ ಕೆರಳಿ ಪಂಚಾಯತ್ ನಾನು ಹೋಗಿ ಬಂದೆ, ಅವರು ಮುಗಿಸಿ ಬಂದಿದ್ದಾರೆ. ಈಗ ಇಲ್ಲೂ ಸಹ ಆ, ಸಭೆ ಇದೆ. ಆದ್ರಿಂದ ತಮ್ಮ ಏನು ಇವತ್ತು ಸಭೆ ಆ, ಸಂದೇಶ ಏನಿದೆ, ಈಗ ಜಿಲ್ಲಾಧಿಕಾರಿಗೆ ನೀವೆಲ್ಲ ಪಂಚಾಯತ್ನವರು ಹೋಗಿ ಒಂದು ಮನವಿ ಪತ್ರವನ್ನು ಕೊಡಿಸುವಂತ ಕೆಲಸ ಸರ್ಕಾರ ಕಳಿಸ್ಬೇಕು. ಇಷ್ಟು ಸಭೆಗಳಾಗಿದೆ, ಈ ರೀತಿಯನ್ನು ನಾವು ಮನದಟ್ಟು ಮಾಡುವಂತ ಕೆಲಸ ಇಲ್ಲ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಹೋಗ್ಬೇಕಾಗುತ್ತೆ. ನೀವು ಪಂಚಾಯತ್ನವರು ಹೋಗಿ ಮನವಿ ಈ ಫೋಟೋ ಇಟ್ಟು ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗೆ ತಾವು ಕೊಡ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.